ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆಯಾ? ಹಾಗಾದರೆ ಮಿಸ್ ಮಾಡದೆ ಈ ವಿಡಿಯೋವನ್ನು ನೋಡಲೇಬೇಕು. ಯಾಕಪ್ಪ ಅಂತ ಅಂದರೆ ರಾಜ್ಯ ಸರ್ಕಾರದಿಂದ ಬಿಗ್ ಅಪ್ಡೇಟ್ ಒಂದು ಬಂದಿದೆ. ಡಿಸೆಂಬರ್ 31ರ ಒಳಗಾಗಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಈ ಒಂದು ಅಪ್ಡೇಟನ್ನು ನೀವು ಮಾಡಿಸಿಲ್ಲ ಅಂತ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಬಂದ್ ಆಗುತ್ತೆ. ಅದೇ ರೀತಿಯಾಗಿ ದಂಡ ಕೂಡ ಹಾಕಲಾಗುತ್ತೆ. ಅದೇ ರೀತಿಯಾಗಿ ನೀವು ಅಪ್ಡೇಟ್ ಮಾಡಿಸ್ಬೇಕು ಅಂತ ಅಂದರೆ ಜನವರಿ 2025ರಿಂದ ನೀವು ಶುಲ್ಕ ಕಟ್ಟಬೇಕಾಗುತ್ತದೆ. ಹಾಗಾದರೆ ಏನದು ಅಪ್ಡೇಟ್, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದು ಹಾಗೆ ನಿಮ್ಮ ಹತ್ರನೂ ಕೂಡ ಆಧಾರ್ ಕಾರ್ಡ್ ಇತ್ತು ಅಂತ ಅಂದರೆ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಕೊನೆವರೆಗೂ ವಿಡಿಯೋ ನೋಡಿ.
ಕಾರ್ಡ್ ಇರುವ ದೇಶದ ಎಲ್ಲ ನಾಗರಿಕರಿಗೆ ಕೇಂದ್ರ ಸರ್ಕಾರದಿಂದ ರಾತ್ರೋರಾತ್ರಿ ಹೊಸ ರೂಲ್ಸ್ ಜಾರಿಗೊಳಿಸಿ ಎಲ್ಲರಿಗೂ ಬಿಗ್ ಶಾಕ್ ನೀಡಿದೆ. ಆಧಾರ್ ಕಾರ್ಡ್ ಇರುವ ಪ್ರತಿಯೊಬ್ಬರು ಕೂಡ ಈ ಕೆಲಸ ಮಾಡೋದು ಕಡ್ಡಾಯ. ಇಲ್ಲಾಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಬಂದಾಗುತ್ತೆ. ಇತ್ತೀಚೆಗೆ ಯಾವುದೇ ಕೆಲಸಕ್ಕೂ ಮೊದಲು ಎಲ್ಲಾ ಕಡೆ ಕೇಳೋದೇ ಆಧಾರ್ ಕಾರ್ಡ್. ಈ ಆಧಾರ್ ಕಾರ್ಡ್ ಇರುವ ಎಲ್ಲರಿಗೂ ಕೂಡ ಇದೇ ಡಿಸೆಂಬರ್ 14ರ ಒಳಗಾಗಿ ಕಡ್ಡಾಯವಾಗಿ ಈ ಕೆಲಸ ಮಾಡೋದು ಅನಿವಾರ್ಯವಾಗಿದೆ. ಇಲ್ಲಾಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಬಂದ್ ಆಗುತ್ತೆ. ನಿಮ್ಮ ದೈನಂದಿನ ಎಲ್ಲ ಕೆಲಸಕ್ಕೂ ಅಗತ್ಯವಾಗಿ ಬೇಕಾಗುವ ಆಧಾರ್ ಕಾರ್ಡ್ ಸರ್ಕಾರದ ಯಾವುದೇ ಕೆಲಸಕ್ಕೂ ಕೂಡ ಮೊದಲು ಇದನ್ನೇ ಕೇಳಲಾಗುತ್ತೆ. ಆದ್ರೆ ಆಧಾರ್ ಕಾರ್ಡ್ ಇರುವ ಎಲ್ಲ ನಾಗರಿಕರು ಈ ಕೆಲಸ ಕಡ್ಡಾಯವಾಗಿ ಮಾಡಲೇಬೇಕು. ನಿಮ್ಮ ಬಳಿ ಕೂಡ ಆಧಾರ್ ಕಾರ್ಡ್ ಇದ್ರೆ ತಪ್ಪದೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ಆಧಾರ್ ಕಾರ್ಡ್ ಇರುವವರು ತಪ್ಪದೆ ಏನ್ ಮಾಡಬೇಕು ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತಿಳಿದುಕೊಳ್ಳಲು ತಪ್ಪದೇ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಆಧಾರ್ ಕಾರ್ಡ್ ಈಗ ಪ್ರಮುಖ ದಾಖಲೆಯಾಗಿ ಮಾರ್ಪಟ್ಟಿದೆ. ಸರ್ಕಾರದ ಯೋಜನೆಗಳ ಪ್ರಯೋಜನ ಪಡೆಯುವುದರಿಂದ ಹಿಡಿದು ಸಿಮ್ ಕಾರ್ಡ್ ಪಡೆಯುವವರೆಗೂ ಮತ್ತು ಬ್ಯಾಂಕ್ ಖಾತೆ ತೆರೆಯುವವರೆಗೂ ಇದು ಅಗತ್ಯವಿದೆ. ಬಹಳ ಹಿಂದೆಯೇ ಆಧಾರ್ ಕಾರ್ಡ್ ಮಾಡಿದ್ದು ಹೆಸರು ಅಥವಾ ಜನ್ಮ ದಿನಾಂಕದಲ್ಲಿ ಕೆಲವು ತಪ್ಪುಗಳಿವೆ. ಅಂತಹ ಜನರು ತಮ್ಮ ಆಧಾರ್ ಕಾರ್ಡ್ ಅನ್ನ ಡಿಸೆಂಬರ್ ಒಳಗಾಗಿ ಉಚಿತವಾಗಿ ನವೀಕರಿಸಬಹುದು. ಇದರ ನಂತರ ನವೀಕರಣಕ್ಕಾಗಿ ನೀವು ಶುಲ್ಕವನ್ನ ಪಾವತಿಸಬೇಕಾಗಬಹುದು. ಆಧಾರನ್ನ ನವೀಕರಿಸೋದು ಏಕೆ ಅಗತ್ಯ? ಆಧಾರ್ನಲ್ಲಿನ ಮಾಹಿತಿ ನವೀಕರಿಸಿ 10 ವರ್ಷಗಳಿಗಿಂತ ಹೆಚ್ಚಾಗಿದ್ರೆ ಅವರು ಅದನ್ನ ಖಂಡಿತವಾಗಿಯೂ ನವೀಕರಿಸಬೇಕೆಂದು ಆಧಾರ್ ಮಾಡುವ ಸಂಸ್ಥೆಯು UIDAI ಎಲ್ಲ ಜನರಿಗೆ ಸಲಹೆ ನೀಡಿದೆ. ಡಿಸೆಂಬರ್ 2024ರವರೆಗೆ ನೀವು ನಿಮ್ಮ ಆಧಾರ್ ಕಾರ್ಡ್ ಮಾಹಿತಿಯನ್ನ, ಹೆಸರು, ವಿಳಾಸ ಅಥವಾ ಜನ್ಮ ದಿನಾಂಕವನ್ನ ಉಚಿತವಾಗಿ ನವೀಕರಿಸಬಹುದು. ಈ ಪ್ರಕ್ರಿಯೆಯು ಸಂಪೂರ್ಣವಾಗಿ ಆನ್ಲೈನ್ ಆಗಿದೆ. ನೀವು ಮನೆಯಲ್ಲಿಯೇ ಕುಳಿತು ನೀವು ಎಲ್ಲ ಮಾಹಿತಿಯನ್ನ ಸುಲಭವಾಗಿ ನವೀಕರಿಸಬಹುದು. ನೀವು ಬಯೋಮೆಟ್ರಿಕ್ ಬದಲಾವಣೆಗಳನ್ನ ಮಾಡೋಕೆ ಬಯಸಿದ್ರೆ ಅದಕ್ಕಾಗಿ ನೀವು ಆನ್ಲೈನ್ ಪ್ರಕ್ರಿಯೆಯನ್ನ ಅನುಸರಿಸಬೇಕಾಗುತ್ತೆ. ಇದರಲ್ಲಿ ಐರಿಸ್, ಫಿಂಗರ್ ಪ್ರಿಂಟ್, ಮೊಬೈಲ್ ಸಂಖ್ಯೆ ಅಥವಾ ಫೋಟೋಗೆ ಅಪ್ಡೇಟ್ ಮಾಡುವ ಕೆಲಸವನ್ನ ಆಫ್ಲೈನ್ ನಲ್ಲಿ ಮಾತ್ರ ಮಾಡಬಹುದು. ಆದಾಗ್ಯೂ ಕೆಲವು ಬದಲಾವಣೆಗಳನ್ನ ಒಮ್ಮೆ ಮಾತ್ರ ಮಾಡಬಹುದು. ಇದು ಜನ್ಮ ದಿನಾಂಕ ಮತ್ತು ಲಿಂಗದ ನವೀಕರಣಗಳನ್ನ ಒಳಗೊಂಡಿರುತ್ತೆ. ನೀವು ಆಧಾರ್ ಕಾರ್ಡ್ ಅನ್ನ ಆಫ್ಲೈನ್ ನಲ್ಲಿಯೂ ನವೀಕರಿಸಬಹುದು. ಆದರೆ ಇದಕ್ಕಾಗಿ ನೀವು ಆಧಾರ್ ಕೇಂದ್ರಕ್ಕೆ ಹೋಗಬೇಕಾಗತ್ತೆ. ಈ ಪ್ರಕ್ರಿಯೆಯು ಉಚಿತವಲ್ಲ.
ಇದಕ್ಕಾಗಿ ನೀವು ಹಣವನ್ನು ಸಹ ಪಾವತಿಸಬೇಕಾಗುತ್ತೆ. UIDAI ವೆಬ್ಸೈಟ್ನಿಂದ Aadhar ಅಪ್ಡೇಟ್ ಫಾರ್ಮ್ ಅನ್ನ ನೀವು ಡೌನ್ಲೋಡ್ ಮಾಡಿ ಫಾರ್ಮ್ ಅನ್ನ ಮತ್ತು ದಾಖಲೆಗಳನ್ನ ಹತ್ತಿರದ Aadhar ಸೇವಾ ಕೇಂದ್ರಕ್ಕೆ ಸಲ್ಲಿಸಿ. ಬಯೋಮೆಟ್ರಿಕ್ ಸಲ್ಲಿಕೆಗಾಗಿ Aadhar ಕೇಂದ್ರದಲ್ಲಿ ಬಯೋಮೆಟ್ರಿಕ್ ಡೇಟಾವನ್ನ ನೀಡಿ. ಈಗ ನೀವು ವಿನಂತಿಯನ್ನ ಟ್ರ್ಯಾಕ್ ಮಾಡೋಕೆ URN slip ಅನ್ನ ಪಡಿತೀರಿ.
ನೋಡಿದ್ರಲ್ಲ ಸ್ನೇಹಿತರೆ, ಆಧಾರ್ ಕಾರ್ಡ್ನಲ್ಲಿ ಯಾವೆಲ್ಲ ಅಪ್ಡೇಟ್ಗಳು ಬಂದಿದೆ ಅಂತ. ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ಮಾಹಿತಿಯನ್ನು ಒಬ್ಬರಿಗಾದರೂ ಶೇರ್ ಮಾಡಿ ಅವ್ರಿಗೂ ಕೂಡ ಈ ಮಾಹಿತಿಯನ್ನು ತಲುಪಿಸಿ ಎಂದು ಕೇಳಿಕೊಳ್ಳುತ್ತೇನೆ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಶುಭ ದಿನ.